ಹಣದ ವಿವಾದ, ಯುವಕನ ಕೊಲೆ, ಆರೋಪಿ ಪೊಲೀಸರಿಗೆ ಶರಣು. ರಾಯಬಾಗ ತಾಲೂಕಿನ ಕುಡಚಿ ಪಟ್ಟಣದ ಸಾಗರ್ ನಗರದ ಅಂಗನವಾಡಿ ನಂಬರ್ ಒಂಬತ್ತರ ಆವರಣದೊಳಗೆ ಹಣದ ವಿವಾದದ ಹಿನ್ನೆಲೆಯಲ್ಲಿ ಯುವಕನೊಬ್ಬನನ್ನು ಹಿಂದಿನಿಂದ ಡ್ರ್ಯಾಗನ್ ಚಾಕುವಿನಿಂದ ಇರಿದು ಕೊಲೆ ಮಾಡಲಾಗಿದೆ. ಜೂನ್ ಇಪ್ಪತ್ತರಂದು ಶುಕ್ರವಾರ ರಾತ್ರಿ ಹತ್ತು ಮೂವತ್ತರ ಸುಮಾರಿಗೆ ಕುಡಚಿ ಪಟ್ಟಣದ ಸಾಗರ್ ನಗರದಲ್ಲಿ ಈ ಘಟನೆ ನಡೆದಿದೆ. ಪ್ರಕರಣದ ಆರೋಪಿಯೊಬ್ಬ ರಾತ್ರಿ ಪೊಲೀಸ್ ಠಾಣೆಗೆ ಬಂದು ಶರಣಾಗಿದ್ದಾನೆ. ಮೃತನು ಯಾಸಿನ್ ರಾಜಾ ಜಾತ್ಕರ್, ವಯಸ್ಸು ಇಪ್ಪತ್ತೆರಡು ಎಂದು ಗುರುತಿಸಲಾಗಿದೆ. ಮೃತನ ತಾಯಿ ಲಾಲ್ ಬಿ ರಾಜಾ ಜಾತ್ಕರ್ ನೀಡಿದ್ದ ದೂರಿನ ಮೇರೆಗೆ ಇನ್ನು ಎರಡು ಜನರ ಹೆಸರಿಗೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಆರೋಪಿ ರೋಹಿತ್ ರಮೇಶ್ ಜಾಧವ್, ವಯಸ್ಸು ಇಪ್ಪತ್ಮೂರು ಮತ್ತು ಕೊಲೆಯಾದ ಯಾಸೀನ್ ಒಂದೇ ಬೀದಿಯಲ್ಲಿ ವಾಸಿಸುತ್ತಿದ್ದು, ಇಬ್ಬರಲ್ಲಿ ಹಣದ ವಿಚಾರವಾಗಿ ಜಗಳವಾಗಿತ್ತಂತೆ. ಮೃತ ಯಾಸೀನ್ ರಾಜಾ ಜಾತ್ಕರ್ ಮಾತನಾಡುತ್ತಿರುವಾಗ ಆರೋಪಿ ರೋಹಿತ್ ರಮೇಶ್ ಜಾಧವ್ ಕೋಪಗೊಂಡು ವಾಗ್ವಾದದಲ್ಲಿ ಆರೋಪಿಯು ಬೆನ್ನು, ಎದೆ ಮತ್ತು ಕುತ್ತಿಗೆಗೆ ಡ್ರ್ಯಾಗನ್ ಚಾಕುವಿನಿಂದ ಪದೇ ಪದೇ ಇರಿದು ಗಂಭೀರವಾಗಿ ಗಾಯಗೊಳಿಸಿದ್ದು, ಗಂಭೀರ ಸ್ಥಿತಿಯಲ್ಲಿ ಆತ ಸಾವನ್ನಪ್ಪಿದ್ದಾನೆ. ಈ ಹಿಂದೆ ಆರೋಪಿ ಎರಡು ಮತ್ತು ಮೂರು ಈತನಿಗೆ ಯಾಸಿನ್ ಚಾಕು ಹಾಕಿ ಕೊಲೆ ಮಾಡಲು ಪ್ರಯತ್ನಿಸಿದ್ದರ ಸಿಟ್ಟಿನಿಂದ ಆರೋಪಿ ಎರಡು ಮತ್ತು ಮೂರು ಇವರು ಕೂಡ ಯಾಸಿನ್ ಈತನ ಜೊತೆ ಆಗಾಗ ತಂಟೆ ತೆಗೆದು ಕೊಲೆ ಮಾಡುತ್ತೇವೆ ಅಂತ ಬೆದರಿಕೆ ಹಾಕುತ್ತಿದ್ದರಿಂದ ಯಾಸಿನ್ ಈತನ ಕೊಲೆ ಮಾಡುವಲ್ಲಿ ಅವರು ಸಹ ಭಾಗಿಯಾಗಿರಬಹುದು ಎಂದು ಸಂಶಯ ವ್ಯಕ್ತವಾಗುತ್ತಿದೆ. ಘಟನೆಯ ಬಗ್ಗೆ ಮಾಹಿತಿ ಪಡೆದ ತಕ್ಷಣ ಪಿಎಸ್ಐ ಪ್ರೀತಂ ನಾಯಿಕ್, ತನಿಖಾ ಪಿಎಸ್ಐ ಶಿವರಾಜ್ ಧರಿಗೋಣ್, ಸೋಮು ಹಳಕಿ, ಪಿಎ ಗಡೇಕರ್ ಸ್ಥಳಕ್ಕೆ ಧಾವಿಸಿ ಪರಿಶೀಲನೆ ಮಾಡಿ ಮಾಹಿತಿ ಪಡೆದಿದ್ದಾರೆ. ಶನಿವಾರ ಬೆಳಿಗ್ಗೆ ಉಳಿದ ಇಬ್ಬರು ಆರೋಪಿಗಳನ್ನು ಬಂಧಿಸುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಪ್ರಕರಣವನ್ನು ಜಿಲ್ಲಾ ಪೊಲೀಸ್ ಅಧೀಕ್ಷಕ ಭೀಮಾಶಂಕರ್ ಗುಳೇದ್ ಮತ್ತು ಉಪ ಅಧೀಕ್ಷಕ ಅಥಣಿ ಪ್ರಶಾಂತ್ ಮುನ್ನೋಳಿ ನೇತೃತ್ವದಲ್ಲಿ ಪರಿಶೀಲನೆ ನಡೆಸಿದ್ದು ತನಿಖೆ ಮುಂದುವರೆಸಿದ್ದಾರೆ. ಈ ಕುರಿತು ಎಸ್ಪಿ ಭೀಮಾಶಂಕರ್ ಗುಳೇದ್ ಮಾಹಿತಿ ನೀಡಿದ್ದಾರೆ.
ಸೌಂಡ್ ಕೇಳಿಸ್ಲಿಕ್ಕಿಲ್ಲ. ಒಂದು ದುರ್ಘಟನೆ ನಡೆದಿದೆ. ಕುಡಚಿ ನಗರ ಹೊರವಲಯದ ಸಾಗರ್ ನಗರದ ಅಂಗನವಾಡಿ ನಂಬರ್ ಒಂಬತ್ತರಲ್ಲಿ ಒಂದು ಕೊಲೆ ಪ್ರಕರಣ ಆಗಿದೆ. ಈ ವಿಚಾರವಾಗಿ ಏನು ಈಗಾಗಲೇ ಕೊಲೆ ಮಾಡಿರ್ತಕ್ಕಂಥ ರೋಹಿತ್ ಜಾಧವ್ ಅವನೇ ತಾನಾಗಿ ಪೊಲೀಸ್ ಠಾಣೆಗೆ ಬಂದು ಶರಣಾಗತನಾಗಿದ್ದಾನೆ. ಈ ವಿಚಾರವಾಗಿ ಪೊಲೀಸರು ತಕ್ಷಣ ಸ್ಥಳಕ್ಕೆ ಹೋಗಿ ಪರಿಶೀಲನೆ ಮಾಡಲಾಗಿ ಈಗಾಗಲೇ ಏನು ರೋಹಿತ್ ಯಾಸಿನ್ಗೆ ಕೊಲೆ ಮಾಡಲಿಕ್ಕೆ ಚಾಕು ಬಳಸಿದ್ದ, ಅದು ಕೂಡ ಅವನ ಬೆನ್ನ ಮೇಲೇನೆ ನಮಗೆ ಅದೇ ಸ್ಥಳದಲ್ಲಿ ಸಿಕ್ಕಿತ್ತು. ಅಲ್ಲಿ ರಕ್ತಸಿಕ್ತವಾಗಿ ಬಿದ್ದ ಶವನ್ನ ನೋಡಿ ಆಮೇಲೆ ಯಾಸಿನ್ ಜಾತ್ಗಾರನ ಕುಟುಂಬದವ್ರನ್ನ ಸಂಪರ್ಕಿಸಿ ಅವ್ರ ಮೇಲೆ ಅವ್ರ ಕಡೆಯಿಂದ ಒಂದು ಕಂಪ್ಲೇಂಟ್ ತೆಗೆದುಕೊಂಡು ನಾವೀಗಾಗಲೇ ಒಂದು ಕೊಲೆ ಪ್ರಕರಣವನ್ನ ದಾಖಲೆ ಮಾಡ್ಕೊಂಡಿದ್ದೀವಿ. ಈ ಕೊಲೆ ಪ್ರಕರಣದಲ್ಲಿ ಮುಖ್ಯ ಆರೋಪಿಯಾಗಿರ್ತಕ್ಕಂಥ ರೋಹಿತ್ ಜಾಧವ್ ಈಗಾಗಲೇ ನಮಗೆ ಶರಣಾಗಿದ್ದಾನೆ. ಅವನ ವಿಚಾರಣೆ ನಡೀತಾ ಇದೆ. ಇದ್ರ ಜೊತೆಗೆ ಕಂಪ್ಲೇಂಟ್ ಅಲ್ಲಿ ಮತ್ತಿಬ್ಬರು ಆರೋಪಿತರ ಹೆಸರನ್ನ ಸಂಶಯ ವ್ಯಕ್ತಪಡಿಸಿ ಆ, ಮೃತನ ತಾಯಿ ನಮಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅವರಿಬ್ಬರಿಗೂ ಕೂಡ ನಾವು ಕಾನೂನು ಪ್ರಕಾರವಾಗಿ ವಶಕ್ಕೆ ಪಡೆದುಕೊಂಡು ನಾವು ವಿಚಾರಣೆ ಮಾಡ್ತೀವಿ. ಅವ್ರ ಪಾತ್ರ ಕಂಡು ಬಂದ್ರೆ ಅವ್ರ ಮೇಲೆ ಕೂಡ ನಾವು ಕಾನೂನು ಕ್ರಮನ ತೆಗೆದುಕೊಳ್ತೀವಿ. ಈಗಾಗಲೇ ಈ ಪ್ರಕರಣದಲ್ಲಿ ಆಗ್ಬೇಕಂತ ಪ್ರಾಥಮಿಕ ಕೆಲಸವನ್ನು ನಮ್ಮ ಪೊಲೀಸರು ಮುಗಿಸಿದ್ದಾರೆ. ಮುಂದಿನ ಕಾನೂನು ಕ್ರಮಗಳನ್ನ ತಗೊಳ್ತಾರೆ.
ಜೊತೆಗೆ ಮೃತನ ಅಣ್ಣ ಸದ್ದಾಂ ಜಾತ್ಕಾರ್ ಮಾಧ್ಯಮದವರೊಂದಿಗೆ ಮಾತನಾಡಿದ್ದಾರೆ.
नौ से दस बजे इकले दुकले काम नहीं, आठ दस जने मिला को काम कर रहे हैं।
कल रात को बजे।
घर से कितना बजे निकला था?
घर से आठ बजे गया था।
काय वाजता मारा?
क्या मालूम, एकाएक ही बुला को गेम कर को पीछे भी पाँच छः मारे, सामने गल्ला काटे, क्या होना सो हर तरीके से मारे।
उनका उनका क्या दोस्ती था क्या?
क्या दोस्ती न था।
और किसके किसके ऊपर तुम्हारा डाउट है?
हाई दो तो लिखे हैं, हमें कंप्लेंट में दी।
कंप्लेंट देने।
हाँ, दी कंप्लेंट।
हाँ, अच्छा।
इसके ऊपर यथा इंक्वायरी कर को हमना यासीन सद्दाम यासीन राजा जातकर।
तुम्हारा भाई का नाम क्या है बोलो।
कहाँ रहते जी?
सागर नगर में ये इंसाफ मिलना वत्ता चीज़ के बारे में ये कर रहा।
अगर वो
मेरे भाई को इंसाफ मिलना बस।
उन्हीं कहाँ रहते जी? उनका उनका क्या दोस्ती था जी?
क्या दोस्ती नहीं, ये शिकागो कर को गेम कर को काम करें सर।
उस, उसके ऊपर डाउट है क्या और कोई कोई इन्वॉल्व है?
अभी दो तीन जने हैं, वो लिखे हैं सर, कंप्लेंट दी, कंप्लेंट दी, उनके ऊपर ये कर रहे हैं।
हाँ हाँ। अभी तुम्हारा क्या मांग है?
एकला मार एकला मार को आको एकला हाजिर हुए कल मारी मार को हाजिर हुए, लेकिन एकले से नहीं हुआ वो।
हाँ हाँ।
ये एकले को मेरा भाई वो होने का नहीं, आठ दस जने मिला को उसे पीछे से सामने से चेपिर से मिला को चाकू बाकू काम कर रहे हो।
कितने बार चाकू मारे?
तो छः सात बार तो वार करें सर, चाकू यहाँ जो पीछे आता यहाँ पोस्टमार्टम में काढ़े।
ಯಾಸೀನ್ ಅನ್ನುವಂಥ ಒಂದು ಹುಡುಗ, ಅವನಿಗೆ ಏನೈತಿ ಪ್ಲ್ಯಾನ್ ಮಾಡಿ ಕರೆಸ್ಕಾಟ ಏಳೆಂಟು ಹತ್ತು ಮಂದಿ ಕೂಡಿ ಮ ಅವನಿಗೆ ಎದೆ ಒಳಗೆ, ಹಿಂದೆ ಬೆನ್ನಾಗೆ, ಬಾಯಿ ಒಳಗೆ ಚಾಕು ಹಾಕಿ ಕೊಲೆ ಮಾಡ್ಯಾರ ಸರ.
हाँ
ಅದ್ರ ಸಂಬಂಧ ಏನೈತಲ್ಲ, ಇದಕ್ಕೆ ತನಿಖೆ ಆಗ್ಬೇಕು.
हाँ।
ಈ ರೀತಿ ಆಗಾಕತ್ತಪ್ಪ ಅಂದ್ರೆ ಯಾವ ರೀತಿ ಜನ ಬಾಳೋದು ಹೇಳ್ರಲ್ಲ.
ಭಯಂಕರ ಭಯಾನಕರ ಆಗೈತಿ ಅದು ಕೊಲೆ. ಈ ಕೊಲೆ ಸಂಬಂಧ ಇದ್ರ ಹಿಂದೆ ಭಾಳ ದೊಡ್ಡ ಕೈ ಕೈವಾಡ ಐತಿ. ದಯವಿಟ್ಟು ತಾವು ಡಿಪಾರ್ಟ್ಮೆಂಟ್ದವರು ಅದಕ್ಕೆ ತನಿಖೆ ಮಾಡಿ. ಯಾಕಂದ್ರೆ ಅವು ಯಾಸೀನ್ಗೆ ನ್ಯಾಯ ಸಿಗ್ಬೇಕು ಸರ್. ಯಾಕಂದ್ರೆ ಯಾ- ಯಾಸೀನ್ ಅನ್ನುವಂಥ ವ್ಯಕ್ತಿ ಅಂಥವಲ್ಲ. ಅಂಥ ಹುಡುಗ ಈಗ ಇಪ್ಪತ್ತ್ನಾಲ್ಕು ವಯಸ್ಸಿನ ಹುಡುಗ, ಅಂಥ ಹುಡುಗನ ಅಲ್ಲಿ ಕರಿಸಿ ಕಾಟ ಅಲ್ಲಿ ಸಾಲಿ ಹತ್ತಿರ ಕರೆಸಿ ಅವನು ಮರ್ಡರ್ ಮಾಡಿದ್ದಾರೆ. ಆ ಹುಡುಗನ ಚಾಕುಲಿಂದ ಯಾಕಡೆ ಬೇಕಾಡೆ ಆ ಕಡೆ ಹಾಕಿ ಹಿಂದೆ ಬೆನ್ನಾಗ ಚಾಕು ಇಟ್ಬಿಟ್ಟಿದ್ದಾರೆ. ಅದ್ರ ಸಂಬಂಧ ಅದು ನ್ಯಾಯ ಸಿಗಬೇಕು. ಅದ್ರ ಹಿಂದೆ ಏನೈತಿಲ್ಲ, ಇದು ಒಬ್ಬರು ಮಾಡಿದಂಥ ಕೊಲೆ ಅಲ್ಲ ಇದು. ಇದು ಸುಮಾರು ಜನ ಸೇರಿ ಕಾಟ ಅದ್ರಾಗ ಎಂಟು ಹತ್ತು ಜನ ಸೇರಿ ಅದು ಕೊಲೆ ಮಾಡಿದ್ದಾರೆ. ಅದಕ್ಕೆ ಅದಕ್ಕೆ ನ್ಯಾಯ ಸಿಗಬೇಕಂತ ಹೇಳಿ ನಾವು ಇದು ಪ್ರೆಸ್ ಮೀಟಿಂಗ್ ಮಾಡಿದ್ದೀವಿ. ದಯವಿಟ್ಟು ನ್ಯಾಯ ಸಿಗಬೇಕು, ಇದಕ್ಕೆ ತನಿಖೆ ಆಗಬೇಕು. ಇಲ್ಲಾಂದರೆ ನಾವು ಕರ್ನಾಟಕ ರಾಜ್ಯದಲ್ಲಿ ಉಗ್ರ ಹೋರಾಟ ಮಾಡಬೇಕಾಗ್ತೈತಿ.
ಕೊಲೆ ಮಾಡಿದಂಥ ವ್ಯಕ್ತಿ ಯಾರಂತ ಗೊತ್ತಾಗೈತೆ?
ಇಲ್ಲ ಸರ್, ನಾವು ಕೊಲೆ ಮಾಡಿದಂಥ ವ್ಯಕ್ತಿ ಯಾರಂತ ಗುರುತಾಗಿಲ್ಲ. ಆದ್ರೆ ಒಂದು ವ್ಯಕ್ತಿ ಬಂದ ಕಾಟ ಅಲ್ಲಿ ಡಿಪಾರ್ಟ್ಮೆಂಟಿಗೆ ಹಾಜರಾಗ್ಯಾರ ಸರ್.
ಹ್ಞೂ.
ಅದಕ್ಕೆ ಏನೈತಿ, ಆ ವ್ಯಕ್ತಿಲಿಂದ ಅಷ್ಟು ಮತ್ತೆ ಯಾವ ವ್ಯಕ್ತಿ ಅದಾರ ಅವ್ರನ್ನೆಲ್ಲ ತ ತರಿಸಿ ತನಿಖೆ ಮಾಡಿ ನಮಗೊಂದು ನ್ಯಾಯ ಒದಗಿಸಿ ಕೊಡ್ಬೇಕು ಸರ್.
ತಮ್ಮ ಹೆಸರು?
ನಮ್ಮ ಹೆಸರು ಅಮೀನ್ ಸಾಬ್ ಇಮಾಮ್ ಸಾಬ್ ಜಾತ್ಕಾರ್, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕರು.
ನಿಮ್ಮ ಹೆಸರು?
ಪಂಚ್ ನ್ಯೂಸ್ಗಾಗಿ ಕುಡ್ಚಿಯಿಂದ ಸಂಜಯ್ ಬ್ಯಾಕುಡೆ.